ಇದ್ಯಾಕೆ ಮಾರಿ ಹಿಂಗೆ ಕೂತಿದ್ದಿ, ಕೆಲ್ಸಕ್ಕೆ ಹೋಯ್ಕಿಲ್ವಾ?
ಅಯ್ಯೋ ಬೋಲೆ, ಕೆಲಸ ಮಾಡಿ ಮಾಡಿ ಸಾಕಾಯ್ತು.
ಸಾಕಾಯ್ತು ಅಂದ್ರೆ ನೀನು ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂದ್ರೆ ನಾನು ಹೋಯ್ಕಿಲ್ಲ ಈಗ. ನೀನು ಹೋದ್ರೇನೆ ನಾನು ಹೋಗೋದು. ಓ, ನಾಟಕ ತೆಗ್ದಿದ್ಯಾ ಆಲಯ, ಕೆಲ್ಸಕ್ಕೆ ಹೋಗ್ಬೇಕಲ್ಲ ಅಂತ? ಈ ನಾಟಕ ಎಲ್ಲ ಬಿಟ್ಬಿಡು. ಓ ಏನು ಇಸ್ಪಿಟ್ನು ಆಡಂಗಿಲ್ಲ, ಪೊಲೀಸ್ನವ್ರು ಬರ್ತಾರೆ. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ಮನೆ ಬಂಗ ಹೆಂಗೆ ನಡ್ತದು? ಹೋಗು. ನೀನು ಕೆಲ್ಸಕ್ಕೆ ಹೋಯ್ತೀನಿ ಅಂದ್ರೆ ನಾನು ಹೋಯ್ತೀನಿ, ಇಲ್ಲಾಂದ್ರೆ ನಾನು ಹೋಯ್ಕಿಲ್ಲ. ಹಂಗೆ ಹಸ್ಕೊಂಡು ಸಾಯ್ದಾಗ್ಲಿ. ಓ ನೀನು ಮಾತ್ರ ಆರಾಮಾಗಿರು, ನಾನು ಕೆಲ್ಸಕ್ಕೆ ಹೋಗಿ ಸಾಯನಾ? ಹೋಲಿ ಪಾಪ ಅಂತ ನಾನು ಹೋಯ್ತಾವನಿ. ನಾಳೆ ನೀನು ಚಾಲ್ ತೆಗ್ದಿದ್ಯಾ? ಓ ಅವಳು ಹೋಯ್ತಾಳಲ್ಲ, ಇನ್ನು ನಾನೇ ಹೋಗೋಣ ಅಂತ. ಹ್ಞೂ ಆ ಸದಾರಾಮ ನಾಟಕ ಎಲ್ಲ ಬಿಟ್ಬಿಡು. ಹೆಂಗೋ ನನ್ನ ಮನೇಲಿ ಇದ್ಬಿಡೋದು, ಅವಳೇ ಹೋಯ್ತಾಳೆ ಅಂತ ಪ್ಲಾನ್ ಮಾಡ್ಕೊಂಡಿದ್ಯಾ?
ಇವಳಿಗೊಂಥರ ಬಾಯಿ ಮುಚ್ಕ ಕುತ್ಕೋ, ಹೋಯ್ತೀನಂತೆ.
ನೀವು ಹೋದ್ರೆ ಹೋಯ್ತೀನಿ ಅಂದ್ರೆ ನಾನು ಹೋಯ್ಕಿಲ್ಲ.
ಆಯ್ತು ಇರಮ್ಮಿ, ಹೋಯ್ತೀನಿ. ಏನು ಸುಸ್ತಾಗದೆ ಮೈಕೈ ಎಲ್ಲ ನೋವು.
ನೀನು ಒಬ್ಬನಿಗೆ ಸುಸ್ತಾಗೋದು? ನಾವು ಮನ್ಸಲ್ವಾ? ನಾವು ಬಿಸಿಲು ಬೆಂಕಿಲೆ ಗೇಯೋದು. ಏನೋ ಆಫೀಸ್ ಕೆಲ್ಸಕ್ಕೆ ಹೋಯ್ತದನಾ? ಹೋಗು ಬಾಯಿ ಮುಚ್ಕೊಂಡು.
ಹೋಯ್ತೀನಿ ಕಣ್, ಸುಮ್ಮನೆ ಇದಕ್ಕೆ ಹಿಂಗೆ ಆಡಾಳು? ಹೋಗು, ನಾನು ಹೋಯ್ತೀನಿ ಕಂತೆ. ಕರ್ದವ್ರೆ ಕಲೆ ಹೋಯ್ತೀನಿ, ನೀನು ಹೋಗು.
ಹ್ಞೂ ನೀನು ಹೋಗ್ಲಿಲ್ಲ ಅಂದ್ರೆ?
ಏ ಬುಡವ ಆಯ್ತು, ಹೋಯ್ತೀನಿ ಈಗಲೇ.
ಉಂಕಂತ ಹೋಗು. ಎರಡು ದಿನದಿಂದ ದುಡ್ಡು ಕೊಟ್ಟಿಲ್ಲ ನಿಂದ, ಇಸ್ಕೊಬಾಗ ಆ್ಯಪ್ನಾಗಿ.
ಎರಡು ದಿನದ ಒಂದು ದಿನದ ಕಲೆ?
ಅದೇ ಈಗ ಯಾಕೆ ತಲೆ ತಿರ್ಗದ್ ನಿನಗೆ? ಎರಡು ದಿನದ ಕೊಡಬೇಕು, ಮೊನ್ನೆದಲ್ಲಿ ಕೊಟ್ಟಿದ್ದಿ.
ಕೊಟ್ಟಿಲ್ವಾ? ಸರಿ ಸರಿ ಬಿಡು, ಈಸ್ಕೊ ಬರ್ತೀನಿ.
ಹ್ಞೂ ಹೋಗು.
ನೀನು ಹಾಕಿಲ್ವಾ?
ನೀನು ಹೋಗು ಫಸ್ಟ್, ನಾನು ಹೋಯ್ತೀನಿ.
ಹ್ಞೂ ನೀನು ಹೋಗು, ಇಂದು ಒಂದು ವಾರ ಆಯಿತು ಕಾಸು ಕೊಟ್ಟಿಲ್ಲ.
ಅದು ಕೊಡ್ತೀನಿ ಅಂದಳ್ಕಂತ ಹೋಗೋ ಅಕ್ಕ.
ಹಾಂ ಓ ಸರಿ ಕಣವ, ಏನು ಮನೇಲಿ ಕೂತ್ಕೊಳ್ಳಂಗಿಲ್ಲ, ಆಳ್ಗರಿದು ಇಸ್ಬಿಟ್ಟು ಆಡಂಗಿಲ್ಲ, ಇಲ್ಲಾಂದ್ರೆ ಅದರಲ್ಲೇ ಲಕ್ಷ ಲಕ್ಷ ದುಡಿವೆ.
ನಿನ್ನ ಮೂತಿಗಷ್ಟಾಗ ಹೋಗ್ಬುದೇವಿ. ಲಕ್ಷ ಲಕ್ಷ ದುಡ್ದನಂತ ಲಕ್ಷವ ಯಾಕೆ ಕೋಟಿ ದುಡಿತಿಲ್ವಪ್ಪ? ಈಗ ಎಲ್ಲೂ ಆಡಂಗಿಲ್ಲ, ಪೊಲೀಸ್ನವ್ರು ಬಂದು ತಕ ಹೋಯ್ತಾರೆ ಜೀಪಲ್ಲಿ.
ಓ ಅದಕ್ಕೆ ಕಣವ ಕೆಲ್ಸಕ್ಕೆ ಹೋಯ್ತಿರೋದು, ಹೆಂಗೋ ತಿನ್ನಕ್ಕೆ ಉಣ್ಣಕ್ಕಾರ ಯಾರ ಮಾಡ್ಕೋಬೇಕಲ್ಲ.
ಹಂಗೆ ಮಾತಾಡ್ತಾ ಕೂತ್ಕೊಂಡಿಯೋ ಓದಿಯೋ?
ಆಳ್ಗರಿ ಅವಳೆ, ಹೋಗತ್ತಾಗಿ ಹೋಯ್ತೀನಿ.
ಹ್ಞೂ ಹ್ಞೂ ದಯ ಮಾಡಿಸಿ, ದುಡ್ಡು ಇಸ್ಕೊ ಬರೋದು ಮರಿಬೇಡ.
ಹ್ಞೂ.
ಅಯ್ಯೋ ನಾನು ಕೆಲ್ಸಕ್ಕೆ ಹೋಗ್ಬೇಕಾ? ಏನು ಮಾಡೋದು, ಹೋಗ್ಲೇಬೇಕು. ಹೋಗ್ತೀನಿ ಅಂದ್ರೆ ಮನೆ ಬಂಗ ನಡಿಬೇಕಲ್ಲ. ಇವನೊಬ್ಬನೇ ಹೋದ್ರೆ ಹಂಗೋ ಮಾಡ್ಕೋಬೋದು, ನಾನು ಹೋಗ್ತೀನಿ ಅಂದ್ರೆ ಅವನು ಹೋಯ್ಕಿಲ್ಲ. ಏನು ಮಾಡೋದು, ಯಾವ್ದಾರ ಆಯ್ತದೆ ಹೋಗೋದು. ಇವಳೇ ನಿನ್ನೂ ಕರ್ದೆ ಇಲ್ವಲ್ಲ? ಬಂಗಾರಿ ಬಂಗಾರಿ, ಏನಮ್ಮ ಏನು ಮಾಡ್ತಾ ಸ್ಕೂಲ್ಗೆ ಹೋಗ್ದಾನೆಯ? ಗಂಟೆ ಎಷ್ಟಾಯ್ತು? ಆಲೆ ಹತ್ತು ಗಂಟೆ ಇನ್ನುವೇ. ಮಕನ ತೊಳೆದಿಲ್ಲ, ಏನೂ ಇಲ್ಲ. ಆಯ್ ಹೋಗು. ಯಾಕನೇ ಆಲೆ ತೆಗಿತಿದ್ದೀರ ನಿನ್ ಚಾಲ? ಮೇಡಮ್ಮ ಬೈನಿಲ್ವಾ ಸ್ಕೂಲ್ ಕಳ್ಸಕ್ಕಿಲ್ಲ ಅಂತ? ಅಲ್ಲಿಗೆ ಕರ್ದಿ ಬಾಯಿ ತುಂಬ ಉಗ್ದವ್ರೆ. ಆಲೆ ಹೋಯ್ಕಿಲ್ಲ ಅಂತಿದ್ದಿ, ಸಾಕಾಯ್ತಾ ಆಲೆಯ? ಹೋಗಮ್ಮ, ಬಾಯಿ ಮುಚ್ಕೊಂಡು ರೆಡಿಯಾಗು. ಓಹೋ ಹೋ ಹೋ, ಓದಕ್ಕೂ ಕಷ್ಟ ಅವಳಿಗೆ. ಬಾ ನಮ್ಮ ಜೊತೆ ಕೆಲಸ ಮಾಡಕ್ ಬಂದು ಕೂಲಿ ಮಾಡಕ್ಕೆ. ಓದಿ ಒಂದು ದೊಡ್ಡ ಆಫೀಸರ್ ಆಗದ ಅನ್ನೋ ಜ್ಞಾನ ಇಲ್ಲ. ಅವಳೆ ಮಂಗ್ ಮಂಗ್ ನಂಗೆ ಆಡ್ತಾಳೆ. ಮನೆ ಮುಚ್ಕೊಂಡು ಇಸ್ಕೊಲ್ಗೆ. ಹ್ಞೂ ಅಮ್ಮ, ನಾನು ಒಯ್ಕಿಲ್ಲ ಕಲೆ. ಒಯ್ಕಿಲ್ಲ ಯಾಕೆ? ನಿನ್ಗೊಂಥರ ಮಲ್ಲಾಗ್ರ ಅವ್ನು ನೋಡಿದ್ರೆ ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತಾನೆ, ನೀನು ನೋಡಿದ್ರೆ ಹಿಂಗೆ ಆಡ್ತಿದ್ದಿ. ಏನು ಬಂದಿರೋ ರೋಗ ನಿಮ್ಗೆಲ್ಲವಾ? ಹೋಗಿ ಬಾಯಿ ಮುಚ್ಕೊಂಡು. ಮೇಡಮ್ ಬೈತಾರೆ, ಅವತ್ತೇ ಬಾಯಿಗೆ ಬಂದಂಗೆ ಬೋದವ್ರೆ. ತಿರ್ಗಾ ಅದೇ ಚಾಲ್ ತೆಗ್ದವಳು. ನೀವು ಒಯ್ಕಿಲ್ಲ ಕಣ ನಾನು ಇವತ್ತಲ್ಲ, ನಾನು ಯಾವತ್ತೂ ಒಯ್ಕಿಲ್ಲ. ಏನ ಯಾವತ್ತೂ ಒಯ್ಕಿಲ್ಲ ಹಂಗಂದ್ರೆ ಏನೇ? ಅವ್ ನನ್ಗೆ ಓದಕ್ಕೆ ಇಷ್ಟ ಇಲ್ಲ. ನಾನು ಎಷ್ಟು ಓದಿದ್ರು ತಲೆಗೆ ಹತ್ತಕ್ಕಿಲ್ಲ, ಏನು ನೆನಪೇ ಇರಕ್ಕಿಲ್ಲ. ಮತ್ತೆ ಇನ್ನು ಯಾಕೆ ಓದನ ನಾನು? ಓದಕ್ಕೂ ಆಯ್ಕಿಲ್ಲ, ಬರೆಯೋಕ್ಕೂ ಆಯ್ಕಿಲ್ಲ, ನಂಗೆ ಇಷ್ಟನೇ ಆಯ್ಕಿಲ್ಲ. ಸ್ಕೂಲ್ಗೆ ಹೋಗೋದು ಅಂದ್ರೆ ಆಯ್ಕಿಲ್ಲ ನನಗೆ. ಏನೇ ಏನು ಬೊಗಳ್ತಾ ನೀನು? ಬಾಯ್ ಬಾಯ್ ಮೇಲೆ ಬಾರಿ ಎಳೆದು ಬಿಡ್ತೀನಿ. ಓ ಒಯ್ಕಿಲ್ವಂತೆ. ಓದು, ಮನ್ಸಿಟ್ಟು ಓದು. ಯಾಕೆ ಹೋಯ್ಕಿಲ್ಲ ತಲೆಗೆ? ಮನ್ಸಿಟ್ಟು ಹೋದ್ರೆ ಎಲ್ಲ ಬತ್ತ ತಲೆಗೆ. ನೀನು ಬರೀ ಸ್ಕೂಲ್ಗೆ ಹೋಗೋದು, ಮೇಕಪ್ ಮಾಡ್ಕೋಗಕ್ಕೆ, ಬಟ್ಟೆ ಹಾಕೊಂಡು ರೆಡಿಯಾಗಿ ಹೋಗಕ್ಕೆ ಅಷ್ಟಕ್ಕೇನೋ ಸ್ಕೂಲ್ ಅನ್ಕೊಬಿಟ್ಟಿದಿ. ಓದಕ್ಕಿಲ್ಲ ಅಲ್ವಾ? ದುಂಡುಗ್ ಬೆಂಕಿ ಯಾಕ?
ಮರ್ಯಾದಿಂದ ರೆಡಿಯಾಗು, ನಾನೇ ಬಿಟ್ಬಿಟ್ಟು ಬರ್ತೀನಿ. ಓಹೋ, ಓದಕ್ಕಿಲ್ವಂತೆ ಓದಕ್ಕಿಲ್ಲ. ನಮ್ಮಂಗೆ ಕೂಲಿ ಮಾಡ್ಕೊ ಇದ್ದಾಳೇನೋ. ಅಮ್ಮ, ನನ್ಗೆ ಆಯ್ಕಿಲ್ಲ ಅಂತಲ್ವಾ? ತಲೆಗೆ ಗೊತ್ತಿದ್ರು ನಾನೇನು ಮಾಡೋಣಮ್ಮ? ನಂಗೆ ವಿದ್ಯೆ ತಕ್ಕಿಲ್ಲ ತಲೆಗೆ. ಹ್ಞೂ, ನನ್ಗೆ ಓದಕ್ಕೆ ಆಯ್ಕಿಲ್ಲ. ನೋಡಲ್ ತಿರ್ಗಾ ಹಂಗೆ ಅನ್ನದ. ಒಂಬತ್ತನೇ ಕ್ಲಾಸ್ಗೆ ಇಸ್ಕೊಲ್ ಬಿಟ್ಟಾರೆ ಯಾರೇ. ಈಗಿನ ಕಾಲದಲ್ಲ ಪಾಟಿ ಓದ್ತಾರೆ, ನಮ್ಮ ಕಾಲದಲ್ಲೆಲ್ಲ ಬಿಟ್ಬಿಡ್ತಿದ್ರು. ಈಗಿನ ಕಾಲದೊಳಗೆ ಹಿಂಗೆ ಮಾತಾಡ್ತೀಯಲ್ಲ, ಎರಡು ಮುಂಡೆದೆ ನೀನು. ಎಲ್ಲ ಮಕ್ಕಳು ಓದ್ತೀವಿ ಅಂತವೇ, ಹುಡುಗ ಬಂದದ್ದು ಬರಬಾರ್ದು, ಓದಕ್ಕಿಲ್ಲ ಓದಕ್ಕಿಲ್ಲ ಅಂತಾಳೆ. ಟ್ಯೂಷನ್ಗೆ ಸೇರಿಸ್ತೀನಿ ನಡಿ. ಹಾಗೇನೋ ಕಾಸು ಇತ್ತಿದ್ದಿಲ್ಲ, ಅಪ್ಪ ತಂದು ಕೊಡ್ತಿದ್ದಿಲ್ಲ. ಹೆಂಗೋ ನಾನು ಕೆಲ್ಸಕ್ಕೆ ಹೋಯ್ತಾನಿ, ಮೇಡಮ್ ಹೇಳಿದ್ರಲ್ಲ ಟ್ಯೂಷನ್ಗೆ ಹಾಕಿ ಅಂತ, ಹಾಕ್ತೀನಿ. ಆಗ ಚೆನ್ನಾಗಿ ಓದ್ತಿದ್ದಕ್ಕಂತೆ. ಹೋಗೋಗು, ಜಲ್ದಿ ರೆಡಿಯಾಗಿ ಹೋಗು. ಯಾವ ಥರ ಎಲ್ಲ ಬಿಟ್ಬಿಟ್ಟು ಓದ್ದಾನೆ ಇನ್ನೇನು ಮಾಡೋದು ಮನೇಲೇನು ಕತ್ತೆ ಮೇಸಿಯಾ ಎಮ್ಮೆ ಗಿಮ್ಮೆ ತಂದ್ಕೊಡೋನು. ಏನಮ್ಮ ನೀನು, ನಂಗೆ ಓದಕ್ಕೆ ಆಯ್ಕಿಲ್ಲ ಅಂತ ಹೇಳ್ತಿಲ್ವಾ? ನಂಗೆ ಓದಕ್ಕೆ ಇಷ್ಟ ಇಲ್ಲ. ಓದಕ್ಕಿಲ್ಲ ಅಂದ್ರೆ ಓದಕ್ಕಿಲ್ಲ, ನಂಗೆ ಓದಕ್ಕೆ ಆಯ್ಕಿಲ್ಲ. ಹ್ಮ್, ಬಂಗಾರಿ, ಸುಮ್ಮನೆ ಕೋಪ ಬರ್ಸ್ಬೇಡ. ಬಾಯ ಮುಚ್ಕೊಂಡು ಹೋದ್ರೆ ಸರಿ. ಅನಂತರ ಆಮೇಲೆ ತಲೆ ಕೆಟ್ರೆ ಕೋಲ್ ತಕ ಚೆನ್ನಾಗಿ ಬಾರ್ಸಾಕ್ಬಿಡ್ತೀನಿ. ಓಹೋ, ಸುಮಾರಾಗಿ ಬಂದಿದ್ಯಾ ನೀನುವೇ? ಓದಕ್ಕಿಲ್ವಂತ ಓದಕ್ಕಿಲ್ಲ, ಇನ್ನೇನು ಮದುವೆ ಅದೆಯಾ? ಮದುವೆ ಮಾಡಿ ಕಳ್ಸೋಣ ಹೇಳು. ಬಾಯಲ್ಲಿ ಇಟ್ಟಾಕವಳೆ. ನಡಿ ರೆಡಿಯಾಗು, ನಾನು ಕೆಲ್ಸಕ್ಕೆ ಹೋಗ್ಬೇಕು, ಗೊತ್ತಾಯ್ತು. ಎಲ್ಲ ಐಕ್ಳು ಒಯ್ಕಿಲ್ಲ ಸ್ಕೂಲ್ಗೆ, ಎಂತೆಂತವೋ ಹೋಯ್ತವೆ. ಇವಳಿಗೆ ಬಂದದೆ ಬರ್ಬಾರ್ದು. ನಡಿ, ಅಲ್ಲೇನು ಕಡ್ತಾ ಕಡಿಕಿಲ್ಲ ನೀನು. ಕೂತಿದ್ ಬರಕ್ಕೆ ಕಷ್ಟ ಇವಳಿಗೆ. ಲೋಕ್ ಕಡಿ ಅಂತಿದ್ರೇನೋ ನಿನಗೆ. ಹೋಗ್ಬೇಕು, ಅಚ್ಚುಕಟ್ಟಾಗಿ ಓದಬೇಕು, ಬಿಸಿ ಊಟ ಕೊಡ್ತಾರೆ, ಉಣ್ಕೊ ಬರಬೇಕು. ಏನತ್ತಗೆ ನಡಿನೇ, ರೆಡಿಯಾಗು. ಹುಚ್ಚು ಬಂದ್ರೆ ನಾನಂತರ ಆಮೇಲೆ ನಾನು ಒಯ್ಕೆ ಆಗನಮ್ಮ. ನಾನು ಸ್ಕೂಲ್ಗೆ ಒಯ್ಕಿಲ್ಲ ಅಂದ್ರೆ ಒಯ್ಕಿಲ್ಲ ಅಷ್ಟೇ. ನೀನು ಎಷ್ಟು ಹೊಡೆದ್ರು ಅಷ್ಟೇ, ನೀನು ಎಷ್ಟೇ ಬೋದ್ರು, ನೀನು ಎಷ್ಟೇ ಹೊಡೆದ್ರು, ನೀನು ಸಾಯಿಸಿದ್ರು ಅಷ್ಟೇ. ನಾನು ಮಾತ್ರ ಸ್ಕೂಲ್ಗೆ ಒಯ್ಕಿಲ್ಲ. ನಂಗೆ ಓದಕ್ಕಾಯ್ಕಿಲ್ಲ, ನಂಗೆ ಓದಕ್ಕೆ ಇಷ್ಟ ಇಲ್ಲ, ನಾನು ಒಯ್ಕಿಲ್ಲ. ಬಡಿ ಬಡಿ ಚಚ್ಚು ಸಾಯಿಸು, ನಾನು ಮಾತ್ರ ಸ್ಕೂಲ್ಗೆ ಒಯ್ಕಿಲ್ಲ ಅಂದ್ರೆ ಒಯ್ಕಿಲ್ಲ ಅಷ್ಟೇ. ಅಯ್ಯೋ ಭಗವಂತ, ಈ ಮುಂದೆದ್ಕೇನಾಯ್ತು? ಏನೇ ಬಂದಿರೋದು ನಿನಗೆ? ಮೈ ಮೇಲೆ ದೆವ್ವ ಬಂದಿರೋಂಗಾಡ್ತಿದ್ಯಲ್ಲ. ಮನೇಲಿ ಕುತ್ಕೊಂಡೇನು ಮೊಟ್ಟೆ ಇಕ್ಕಿಯಾ? ಹೋಗು, ಓದ್ಬೇಕನವ. ನೋಡು, ನಮ್ಮಂಗಾಗ್ಬೇಕಾ? ವಿದ್ಯೆ ಇರಬೇಕು ಮನ್ಸಂಗೆ. ಆಸ್ತಿ ಹಣ ಇಲ್ಲ ಅಂದ್ರೂ ವಿದ್ಯೆ ಬುದ್ಧಿ ಇರಬೇಕು. ಹೋಗಿ ಚೆನ್ನಾಗಿ ಓದ್ಕೊ. ಏನ್ ಬೇಕು? ಹೊಸ ಬಟ್ಟೆ ಬೇಕಾ? ಹೊಸ ಬಟ್ಟೆ, ಚಪ್ಪಲಿ, ಬ್ಯಾಗು, ಏನೇ ಲಿಪ್ಸ್ಟಿಕ್ಕು, ಕಾಜಲು ಎಲ್ಲ ತಕೊಡ್ತೀನಿ. ಈಗ ನಾನು ಕೆಲ್ಸಕ್ಕೆ ಹೋಯ್ತಾನಲ್ಲ, ನಿಮ್ಮ ಅಪ್ಪ ತರೋದು ಮನೆಗೆ ಆಯ್ತದೆ. ನಿನ್ಗೆ ಏನು ಬೇಕಾದ್ರೆ ನಾನು ತಕೊಡ್ತೀನಿ. ಸ್ಕೂಲ್ಗೆ ಹೋಗಿ ಚೆನ್ನಾಗಿ ಓದು, ಆಯ್ತಾ? ನಿಂಗೆ ಏನು ಬೇಕು ಹೇಳು ತಿನ್ನಕ್ಕೆ ಉಣ್ಣಕ್ಕೆ. ಸ್ಕೂಲ್ಗೆ ಡೈಲಿ ಹತ್ತು ಹತ್ತು ರೂಪಾಯಿ ಕೊಟ್ಟು ಕಳಿಸ್ತೀನಿ. ಏನು ಬೇಕಂದ್ರೆ ತಕತಿನ್ನು. ಸ್ಕೂಲ್ಗೆ ಹೋಯ್ಕಿಲ್ಲ ಅಂತ ಮಾತ್ರ ಹೇಳ್ಬೇಡ, ಆಯ್ತಾ? ಅಮ್ಮ, ನಿನ್ಗೆ ಒಂದ್ಸಲ ಆದ್ರೂ ಅರ್ಥ ಆಯ್ಕಿಲ್ವಾ? ಏನಾರೇ ಅದನ್ನೇ ಹೇಳಿ. ನಿಂಗೆ ಓದಕ್ಕೆ ಆಯ್ಕಿಲ್ಲ ಕಣಮ್ಮ, ನಿನ್ ತಲೆಗೆ ಏನು ಗೊತ್ತಾಕಿಲ್ಲ. ಬ್ಯಾಡ ಬಂಗಾರಿ, ಇವತ್ತು ಎರ್ದ ಮಗಳಿದ್ದಿದ್ಯಾ? ಬೇಕಾಗಿದ್ದ ಹೇಳು ಕಜಯ. ಸುಮ್ಮನೆ ಒಡ್ಸ್ಕೊಂಡು ಹೋಗೋ ಬದಲು ಮರ್ಯಾದೆ ನೀನೇ ರೆಡಿಯಾಗಿ ಹೋಗು. ಹೇಳು ಬ ತಲೆ ಬಚ್ಕೊಟ್ಟನು. ಏನಮ್ಮ ನೀನು, ನನಗೆ ಹೇಳ್ತಾ ಇಲ್ವಾ? ನನಗೆ ಓದೋದಂದ್ರೆ ಆಯ್ಕಿಲ್ಲ. ನನ್ಗೆ ಓದೋ ತಲೆಲಿ ಇರಕ್ಕೂ ಇಲ್ಲ. ಹಾಲ್ ಮಿಸ್ ಬೇರೆ ಬೈತಾರೆ, ನಿನ್ಗೇನು ಓದಕ್ ಬರೀಕಿಲ್ಲ, ನಿನ್ಗೇನು ಓದಕ್ ಬರೀಕಿಲ್ಲ, ನಿನ್ ದಡ್ಡಿ ದಡ್ಡಿ ತಲೆಯಲ್ಲಿ ಎರಡು ಅಕ್ಷರ ಇಲ್ಲ, ಎದೆ ಸಿಡಿದ್ರೆ ಎರಡು ಅಕ್ಷರ ಇಲ್ಲ ಅಂತ ಮಾತು ಮಾತ್ಕು ಬೈತಾನೆ ಇರ್ತಾರೆ. ಎಲ್ಲರ ಮುಂದೆ ನಂಗೆ ಎಷ್ಟು ಬೇಜಾರಾಯ್ತದೆ ಗೊತ್ತಾ? ಎಲ್ಲರೂ ಹೆಂಗ್ ನಗಾಡ್ತಾರೆ ಗೊತ್ತಾ? ನೀನು ಓದಕ್ಕಿಲ್ಲ ಅದಕ್ಕೆ ಹೆಂಗ್ ಅಂತಾರೆ. ಓದು ಚೆನ್ನಾಗಿ ನೀನು. ಓದಕ್ಕೆ ಏನು ರೋಗ ನಿನಗೆ? ಮನೇಲಿ ಏನು ಐದು ಗಂಟೆಗೆ ಎದ್ದಿ ಕಸ ಗುಡ್ಸಿ, ಬಾಕ್ಲಿಗೆ ನೀರು ಹಾಕಿ, ರಂಗೋಲೆ ಬುಟ್ಟಿ, ಕಾಫಿ ಮಡ್ಗಿ, ಅಡುಗೆ ಮಾಡಿ, ಬಟ್ಟೆ ಒಗ್ದು, ಬೆಳಗ್ಗೆ ತೊಳೆದು ಎಲ್ಲ ಕೆಲಸನೂ ಮಾಡ್ತಿದ್ದ ನೀನು. ಓದ್ಕೋ ಕುತ್ಕೊಂಡು. ಏನೋ ಒಂಚೂರು ಪಾತ್ರೆ ಬೆಳಿ ಕೊಡ್ತಿದ್ದೆ. ಬೇಡ ಬಿಡು, ಇನ್ಮೇಲೆ ಯಾವ ಕೆಲಸನೂ ಮಾಡಬೇಡ. ಸ್ಕೂಲ್ಗೆ ಎದ್ದೋಗು, ಬಾ, ಓದ್ಕೋ. ಸ್ಕೂಲ್ಗೆ ಹೋಗೋ ಗಂಟನೂ ಓದ್ಕೋ. ಇದು ತಿನ್ ಕಡ್ಡಿ ಅತ್ತ ಗೆತ್ ಮಾಡೋದು ಬೇಡ. ಬರೀ ಓದ್ಕೋ, ಯಾವ ಕೆಲಸನೂ ಹೇಳಕ್ಕಿಲ್ಲ ನಿನಗೆ. ಯಾಕೆ ಬರೀಕಿಲ್ಲ ನಾನು ನೋಡ್ತೀನಿ. ಇಲ್ಲ ಕಣಮ್ಮ, ನನಗೆ ಆಯ್ಕಿಲ್ಲ. ನನಗೆ ಓದೋದು ತಲೆ ಗೊತ್ತಾಗಿಲ್ಲ, ನನಗೆ ಓದಕ್ಕೆ ಬರೋಕಿಲ್ಲ. ಒಯ್ಕಿಲ್ಲ ಅಂದ್ರೆ ಒಯ್ಕಿಲ್ಲ, ಒಯ್ಕಿಲ್ಲ, ಒಯ್ಕಿಲ್ಲ. ಅದು ಸತಿ ಹೇಳ್ಬೇಕು. ಇದು ನನ್ನ ಸಾವ್ತಿ ಮಗಳೇ, ಅಷ್ಟು ಹೇಳಿದ್ರುವೆ. ಹಾ.
ಹೋಯ್ಕಿಲ್ಲ ಅಂದ್ಯಾ? ಹೋಯ್ಕಿಲ್ಲ ಅಂದ್ಯ ಹೇಳು. ಪಾಟಿ ಬುದ್ಧಿ ಹೇಳ್ತಾನೆ ಗಿಣಿಗೆಣಂಗೆ. ಒಯ್ಕಿಲ್ಲ ಒಯ್ಕಿಲ್ಲ ಅಂತಾಳೆ. ಒಯ್ಕಿಲ್ವಾ ಹೇಳು? ಇಲ್ಲ, ನಾನು ಒಯ್ಕಿಲ್ಲ. ನಾನು ಒಯ್ಕಿಲ್ಲ ಅಂದ್ರೆ ಒಯ್ಕಿಲ್ಲ. ನೀನು ಸಾಯಿಸಿದ್ರು ಒಯ್ಕಿಲ್ಲ. ಒಳಗರಿ ಎಣ್ಣೆ ನಿನ್ಗೇನು ಬಂದಿರೋದು? ಏನು ಬರ್ಬಾರ್ದು ಬಂದಿರೋದು ಅಂತ? ನಿನ್ಗೇನು ದಯ್ಯ ಬಂದಿರೋದು? ಒಯ್ಕಿಲ್ಲ ಒಯ್ಕಿಲ್ಲ ಅಂತ? ಒಯ್ಕಿಲ್ಲ ಅಂದ್ಯಾ? ಒಯ್ಕಿಲ್ಲ ಅಂದ್ರೆ ಒಯ್ಕಿಲ್ಲ. ನಂಗೆ ಓದಕ್ಕೆ ಆಯ್ಕಿಲ್ಲ, ನಂಗೆ ಓದಕ್ಕೆ ಇಷ್ಟ ಇಲ್ಲ, ನಾನು ಒಯ್ಕಿಲ್ಲ. ಒಯ್ಕಿಲ್ವಾ? ಒಯ್ಕಿಲ್ಲಣೆ, ಒಯ್ಕಿಲ್ವಾ? ನಾನು ಒಯ್ಕಿಲ್ಲ, ನಾನು ಒಯ್ಕಿಲ್ಲ, ನಾನು ಓದಕ್ಕಿಲ್ಲ, ನನಗೆ ಓದಕ್ ಬರೀಕಿಲ್ಲ. ಏನ್ ಮಾಡಿ ಸಾಯಿನಪ್ಪ ಇವಳಿಗೆ? ಎಣ್ಣೆ ಏನೇ ಬಂದಿರೋದು ನಿನ್ಗೆ? ಯಾಕೆ ನಂಗೆ ಹೊಟ್ಟೆ ಉರ್ಸಿ ನಮ್ನ ಎಲ್ಲ ಆಡ್ಕೊಂಡು ಹೇಗೆ ಮಾಡ್ರಿಯಾ? ಸ್ಕೂಲ್ಗೆ ಹೋಗಕ್ಕೆ ಏನ್ ಬಂದಿರೋದು ನಿನ್ಗೆ? ಎಲ್ಲ ಮಕ್ಕೋಗಿಕ್ಕಿಲ್ವಾ? ಅವೆಣ್ಣ ಒಂಬತ್ತನೇ ಕ್ಲಾಸ್ಗೆ ಸ್ಕೂಲ್ಗೆ ಬಿಡ್ತಾಳೆ ಅಂತ ಕಾಲೇಜ್ ಹೋಯ್ಕಿಲ್ಲ ನೀನು? ನನಗೆ ಓದಕ್ ಬರೀಕಿಲ್ಲ, ನನಗೆ ಓದಕ್ ಆಯ್ಕಿಲ್ಲ. ಬರೀ ಅದಾದ ನೀರು ಸಾಯ್ತಾಳೆ. ಚೆನ್ನಾಗಿ ಓದೋರಲ್ವ ಬರೋದು? ಯಪ್ಪ ಹೋಗು, ಹೆಂಗಾರು ಮಾಡಿ ಸಾಯಿ. ಓದಕ್ಕಾರು ಓದು, ಬುಡಕಾರು ಬಿಡು. ಈಗ ನಾನು ಹೇಳಿದ ಮಾತು ನಿನ್ಗೆ ಅರ್ಥ ಆಯ್ಕಿಲ್ಲ, ಮುಂದೊಂದು ದಿನ ಅರ್ಥ ಆಯ್ತದೆ. ಮೋ ಯಾಕೆ ಓದು ಓದು ಅಂತಿದ್ಲು, ಓದ್ದನೆ ಅಂತ ಕೆಲಸ ಮಾಡ್ಕಣ್ಣಲ್ಲ ಅಂತ. ಎಸ್ ಎಲ್ ಸಿನಾದ್ರೂ ಪಾಸ್ ಮಾಡೋ ಆಳ್ಗರಿದೆ. ಒಂದು ವರ್ಷ ಓದ್ ಸಾಯಿ, ಓದೋರು ಸಿಕ್ಕಿಲ್ಲ. ಎಸ್ ಎಲ್ ಸಿ ಪಾಸ್ ಮಾಡ್ಕೊ, ಮದುವೆ ಮಾಡಿ ಕಳಿಸ್ತೀನಂತೆ. ಇಲ್ಲಮ್ಮ, ನನಗೆ ಓದಕ್ಕಿಲ್ಲ, ನಾನು ನನಗೆ ಓದಕ್ಕೆ ಆಯ್ಕಿಲ್ಲ. ಹೆಂಗಾರು ಮಾಡ್ಕೊ ಸಾಯಿ, ಓದೋರು ಹಾಳಾಗಿ ಹೋಗು. ಒಂದು ಎಮ್ಮೆ ತಂದು ಕೊಡ್ತೀನಿ, ಮೇಯ್ಸ್ಕ ಇರು. ಅದೆಲ್ಲ ಆಯ್ಕೋಕಂತೆ ನಿನ್ನ ಮೂತಿಗೆ. ಬರ್ಲಿ ತಡಿ ನಿಮ್ಮಪ್ಪ, ನೋಡಕ್ಕಂಗೆ ಮುದ್ದಿಸ್ತಾನೆ ಅಂತ. ಹಂಗೆ ಆಡ್ತಾ ಇದ್ಯಾ ಬಿಟ್ರೆ ಹೆಂಗ್ ಬಿಡ್ತಾನೆ ಗೊತ್ತಿಲ್ಲ. ಸ್ಕೂಲ್ಗೆ ಹೋಯ್ಕಿಲ್ಲ ಅಂದ್ರೆ ಇರವ ಆಯ್ತು ಮನೇಲಿ ಅಂತಂದನ. ಮರ್ಯಾದಿಂದ ಹೋಗು ಅಂದ್ರೆ ನಿಮ್ಮಪ್ಪ ಬಂದ್ರೆ ಮಾತ್ರ ಇನ್ನೂ ಚೆನ್ನಾಗಿ ಹೊಡೆದಾಕ್ಬಿಡ್ತಾನೆ. ಅಪ್ಪ ಅಲ್ಲ, ಯಾರು ಹೊಡೆದ್ರು ಸರಿ ನಾನು ಹೇಳ್ತಲ್ವಾ, ನನ್ ಸಾಯಿಸಿದ್ರು ಸರಿ ನಾನು ಒಯ್ಕಿಲ್ಲ ಒಯ್ಕಿಲ್ಲ. ಉಫ್, ಹೋಗತ್ತೆಗೆ ನಿಮಗೂ ಸಾಕಾಗೋಯ್ತು. ಯಾವ ದಯ ಬಂದಿದೆ ಕಣೆ ಮೈ ಮೇಲೆ. ಬತ್ತಾನಿರು, ನಮ್ಮಪ್ಪ ಬಿಡ್ತಂದೆ ಯಾವ ಹೊಡ್ಸ್ಕೊಂಡ್ ಸಾಯಿ. ನಾನು ಸತ್ರ ಸಿಕ್ಕಿಲ್ಲ, ಹೊಡ್ಸ್ಕೊಂಡ್ ಸಾಯ್ತೀನಿ ಬಿಡು. ಆದ್ರೆ ಒಯ್ಕಿಲ್ಲ ಓದಕ್ ನಾನು. ಹ್ಮ್ ಇಂಥವ್ರು ನಾನು ಏನು ಮಾಡೋಕ್ಕಾಯ್ಕಿಲ್ಲ. ನಿನ್ನಿಂದ ನನ್ನ ಕೆಲಸನೂ ಹೋಯ್ತು ಇವತ್ತು. ಎಲ್ಲ ಹೋದ್ರೇನೋ. ಅದು ಯಾವ ಕರ್ಮ ಕಣೆ ನಮಗೆ, ಅದು ಯಾವ ಜನದಲ್ಲಿ ಅದು ಏನು ಪಾಪ ಮಾಡಿದ್ನೋ ಕಣೆ, ಈಗ ಅನ್ಭವಿಸ್ತಾವನಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.